ನಮಸ್ತೆ ಸ್ನೇಹಿತರೆ, ಕೀಪ್ it simple in ಕನ್ನಡಕ್ಕೆ ಮತ್ತೊಮ್ಮೆ ಸ್ವಾಗತ. ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಯಾವುದು ಕರೆಕ್ಟ್ ಟೈಮ್? ಈ ಪ್ರಶ್ನೆನ ಎಷ್ಟೊಂದು ಸಲ ನಾನು ಕೇಳ್ಕೊಂಡಿದ್ದೀನಿ, ನನ್ನ ಸುತ್ತಮುತ್ತಲಿನ ಜನಕ್ಕೂ ಕೇಳಿದ್ದೀನಿ. ಎಲ್ಲರೂ ಹೇಳೋದು ಒಂದೇ ಮಾತು, ಏನು ಅಂದರೆ ಎಲ್ರಿಗೂ ಇಷ್ಟ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ. ಇನ್ವೆಸ್ಟ್ಮೆಂಟ್ ಅಂತ ಏನು ಅಂತ ಹೇಳಿದ್ರೆ ನಿಮಗೆ ಗೊತ್ತಿರೋ ಹಾಗೆ ನಮ್ಮೆಲ್ಲರಿಗೂ ಒಂದು ಸಂಪಾದನೆ ಅಂತ ಇದ್ದೇ ಇರುತ್ತೆ. ಆ ಸಂಪಾದನೆಯಲ್ಲಿ ನಮ್ಮದು ಒಂದು ಖರ್ಚು ವೆಚ್ಚ ಅಂತ ಇದ್ದೇ ಇರುತ್ತೆ. ನಮ್ಮ ಸಂಪಾದನೆಯಲ್ಲಿ ಖರ್ಚು ವೆಚ್ಚ ತೆಗೆದ್ರೆ ಏನು ಉಳಿತಾಯ ಬರುತ್ತಲ್ಲ ದುಡ್ಡನ್ನ, ಅದನ್ನು ಕರೆಕ್ಟಾಗಿ ಒಂದು ಕಡೆ ಇನ್ವೆಸ್ಟ್ ಮಾಡೋದಕ್ಕೆ. ಏನಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ? ನಮ್ಮ ರಿಟೈರ್ಮೆಂಟ್ ಆಗಿರ್ಬೋದು, ಎಮರ್ಜೆನ್ಸಿಗೆ ಆಗಿರ್ಬೋದು, ಒಂದು ಕಾರ್ ತೊಗೊಳೋದಕ್ಕೂ, ಒಂದು ಫಾರಿನ್ ಟ್ರಿಪ್ ಹೋಗೋದಕ್ಕೂ, ಮಕ್ಕಳ ಹೈಯರ್ ಎಜುಕೇಷನ್ಗೂ ನೂರೆಂಟು ಕಾರಣಗಳಿರ್ಬೋದು. ಬಟ್ ಎಲ್ರಿಗೂ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ತುಂಬ ಆಸೆ. ಬಟ್ ಈ ಇನ್ವೆಸ್ಟ್ಮೆಂಟ್ ಯಾವಾಗ ಮಾಡಬೇಕು ಅಂತ ಹೇಳಿದ್ರೆ ಎಲ್ಲರ ಹತ್ರನೂ ವಿಧ ವಿಧವಾದ ಉತ್ತರಗಳಿರುತ್ತೆ. ಯಾಕಂದರೆ ಎಲ್ರಿಗೂ ಎಲ್ಲರ ಜೀವನದಲ್ಲೂ ತುಂಬ ಕನಸುಗಳಿರುತ್ತೆ. ಆ ಕನಸು ನನಸಾಗಬೇಕಂದ್ರೆ ಎಲ್ಲೊಂದು ಕಡೆ ಎಫರ್ಟ್ ಬೇಕಲ್ವಾ? ಈ ಫೈನಾನ್ಸಸ್ ಬಂದಾಗ ನಮಗೆ ತುಂಬ ಡ್ರೀಮ್ಸ್ ಇರುತ್ತೆ. ಇದನ್ನು ನನಸು ಮಾಡ್ಕೊಬೇಕಂದ್ರೆ ಎಲ್ಲೋ ಒಂದು ಕಡೆ ನಾವು ಎಫರ್ಟ್ ಹಾಕಬೇಕಲ್ಲ, ಅದು ನಾವು ಇನ್ವೆಸ್ಟ್ಮೆಂಟ್ ಶುರು ಮಾಡಿದಾಗ. ನಾನು ಎಷ್ಟೊಂದು ಸಲ ನಾನು ಕೇಳ್ಕೊಂಡಿದ್ದೀನಿ, ಆಗಲೇ ಹೇಳ್ದಂಗೆ ತುಂಬ ಜನದಿಂದ ನೀವು ಯಾವಾಗಿಂದ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಕೇಳಿದಾಗ ನನಗೆ ಸಿಗೋ ಉತ್ತರಗಳು ಏನಂದರೆ, ನಾನು ಈ ಕಂಪ್ನಿಯಲ್ಲಿ ಸ್ವಲ್ಪ ಸಂಬಳ ಕಡಿಮೆ ಇದೆ, ಇನ್ನೊಂದು 2-3 ತಿಂಗಳಲ್ಲಿ ನನಗೆ ಹೊಸ ಕಂಪ್ನಿಗೆ ಹೋಗ್ತಾ ಇದ್ದೆ, ಅಲ್ಲಿ ಸ್ಯಾಲ್ರಿ ಜಾಸ್ತಿ ಆಗುತ್ತೆ, ಅವಾಗಿಂದ ಶುರು ಮಾಡ್ತೀನಿ. ಇನ್ನು ಕೆಲವರು ಹೇಳ್ತಾರೆ, ನಂದು ಏನಿಲ್ಲ ಅಂದರೂ ಇನ್ನೊಂದು ಬೈಕ್ ಲೋನೋ ಕಾರ್ ಲೋನೋ ಇದೆ, ಇನ್ನೊಂದು 3 ತಿಂಗಳಲ್ಲಿ ಮುಗ್ದೋಗ್ಬಿಡುತ್ತೆ, ಅದು ಮುಗ್ದಿದ ತಕ್ಷಣ ಆ EMI ದುಡ್ಡನ್ನ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಶುರು ಮಾಡ್ತೀನಿ. ಇನ್ನು ಕೆಲವರು, ನನಗೆ ಒಂದು ವರ್ಷದಲ್ಲಿ ಮದುವೆ ಫಿಕ್ಸ್ ಆಗೋಗಿದೆ, ಆ ಮದುವೆ ಫಿಕ್ಸ್ ಆಗೋದ್ರ ಟೈಮಲ್ಲಿ ತುಂಬ ಖರ್ಚುಗಳಿದೆ, ನನ್ನ ಮದುವೆ ಆದಮೇಲೆ ನಂಗೆ ಕ್ಲೀನಾಗಿ ನನ್ನ ಫೈನಾನ್ಸಸ್ ಗೊತ್ತಾಗುತ್ತೆ, ಅವಾಗ ನಾನು ಇನ್ವೆಸ್ಟ್ಮೆಂಟ್ ಶುರು ಮಾಡ್ತೀನಿ. ಇನ್ನು ಕೆಲವರು, ಇನ್ನೇನು ಡಿಸೆಂಬರ್ ಬಂತಲ್ವ, ಇನ್ನೊಂದು 2 ತಿಂಗಳು ಒಂದೊಂದು ಹೊಸ ವರ್ಷದ್ದು ಆ್ಯನ್ಯುವಲ್ ಹೈಕ್ ಬರುತ್ತೆ, ಏನು ಹೈಕ್ ಬರುತ್ತಲ್ಲ ಅದನ್ನು ನಾನು ಇನ್ವೆಸ್ಟ್ಮೆಂಟ್ ಶುರು ಮಾಡ್ತೀನಿ. ಇನ್ನು ಕೆಲವರು, ನಾನು ಯಾರೋ ನನಗೆ ಸ್ನೇಹಿತರಿಗೂ ನನ್ನ ಸಂಬಂಧಿಕರಿಗೂ ದುಡ್ಡು ಕೊಟ್ಟಿದ್ದೆ, ತುಂಬ ಒಳ್ಳೆ ಅಮೌಂಟ್ ಕೊಟ್ಟಿದ್ದೆ, ಅವ್ರು ಇನ್ನೇನು ಒಂದು 2-3 ತಿಂಗಳಲ್ಲಿ ವಾಪಸ್ ಕೊಟ್ಬಿಡ್ತಾರಂತೆ, ಆ ದುಡ್ಡನ್ನ ನಾನು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ನಾನಾ ರೀತಿಯ ಉತ್ತರಗಳು ನಾನು ಕೇಳ್ತಾ ಇರ್ತೀನಿ. ಈ ಕಾರಣ ಎಲ್ಲ ಕೇಳ್ತಾ ಇದ್ದರೆ ಎಷ್ಟೊಂದು ಸಲ ನೀವು ಈ ಕಾರಣ ಎಲ್ಲ ಕೊಟ್ಕೊಂಡಿದ್ದೀರ ಅನ್ಸಲ್ವಾ? ಹೌದು ಸ್ನೇಹಿತರೆ, ಮನುಷ್ಯನ ಮೈಂಡ್ ತುಂಬ ವಿಚಿತ್ರವಾದದ್ದು. ಎಷ್ಟೊಂದು ಕಡೆ ನಮಗೆ ಕಷ್ಟವಾದ ಕ್ವಶನ್ ಅಥವಾ ಕಷ್ಟವಾದ ಒಂದು ಸಿಚುವೇಶನ್ ಬಂದಾಗ ಅದಕ್ಕೆ ತನಗೆ ತಾನೇ ಒಂದು ಜಸ್ಟಿಫಿಕೇಶನ್ ಕೊಟ್ಕೊಂಡ್ಬಿಡುತ್ತೆ, ಅವಾಗ ನಿಮ್ಮ ಮನಸ್ಸು ಸಮಾಧಾನ ಆಗುತ್ತೆ. ಇದೇ ರೀತಿಲೇ ನಿಮಗೆ ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ ತುಂಬ ನಿಮಗೆ ಎಮೋಷ್ನಲಿ ತುಂಬ ಅದು ಬರ್ಡನ್ ಆಗೋ ಟೈಮಲ್ಲಿ ಈ ಥರ ಆನ್ಸರ್ಸ್ ನಿಮಗೆ ನೀವೇ ಕೊಟ್ಕೊಂಡು ನೀವು ಜಸ್ಟಿಫೈ ಮಾಡ್ಕೊಂಡಿರ್ತೀರ. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಯಾವುದೋ ರೈಟ್ ಟೈಮ್ ಅನ್ನೋದು ಎಲ್ಲೂ ಇಲ್ಲ. ಈ ದಿನ ಇವತ್ತು ನೀವು ಶುರು ಮಾಡಿದ್ರೂ ಪರವಾಗಿಲ್ಲ, ಅದು 50,000 ಆಗಿರಬೇಕು, 5,000 ಆಗಿರಬೇಕು ಅಂತ ಏನೇನು ಕಟ್ಟಿಟ್ಟ ಬುತ್ತಿ ಏನಿಲ್ಲ. ಮಿನಿಮಮ್ ನೀವು ಒಂದು 500 ರುಪೀಸ್ ಒಂದು SIPನೋ ಅಥವಾ ಎಲ್ಲೋ ಒಂದು ಕಡೆ ನೀವು ಪೋಸ್ಟ್ ಆಫೀಸಲ್ಲಿ ಒಂದು ಅಕೌಂಟ್ ಓಪನ್ ಮಾಡಿ ಸೇವಿಂಗ್ ಅಕೌಂಟ್ ಅಲ್ಲಿ ಸೇವ್ ಮಾಡ್ತೀರಾ, ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಒಂದು ರೆಕರಿಂಗ್ ಡೆಪಾಸಿಟ್ ಓಪನ್ ಮಾಡ್ತಾರೆ, ಎಲ್ಲೋ ಒಂದು ಕಡೆ ಮಾಡ್ಬೋದು. ಬಟ್ ಏನು ಅಂದರೆ ಹ್ಯಾಬಿಟ್ ತುಂಬ ಮುಖ್ಯ. ಯಾಕಂತ ಹೇಳಿದ್ರೆ ಈ ಹ್ಯಾಬಿಟ್ ನಮಗೆ ಆಕ್ಟಿವೇಟ್ ಆಗಿಲ್ಲ, ನಾವು ಪ್ರಾಕ್ಟೀಸ್ ಮಾಡ್ಕೊಂಡಿಲ್ಲ, ನಾಳೆ ಮಾಡ್ತೀರಿ ನಾಳೆ ಮಾಡ್ತೀರಿ ಅಂತ ಹೇಳಿದ್ರೆ ಇದು ಯಾವತ್ತೂ ಕೂಡ ಆಗೋದಿಲ್ಲ. ಇದು ಹೇಗಾಯಿತು ಅಂದಾಗೆ ನಮಗೆ ಎಸ್ಪೆಷಲಿ ಈ ಎಕ್ಸಾಮ್ಗೆ ಓದಬೇಕು ಅಂತ ಹೇಳಿದ್ರೆ ವರ್ಷ ಪೂರ್ತಿ ಓದೋದಿಲ್ಲ. ಲಾಸ್ಟ್ ಎಕ್ಸಾಮ್ಗೆ ಇನ್ನೇನು ಮಾರನೇ ದಿನದ ಇವತ್ತು ದಿನ ನಾನು ಓದ್ತೀನಿ ಅಂತ ಹೇಳಿದ್ರೆ ನಿಮಗೂ ಚೆನ್ನಾಗಿ ಗೊತ್ತು, ನನಗೂ ಚೆನ್ನಾಗಿ ಗೊತ್ತು, ಒಂದೇ ದಿನದಲ್ಲಿ ಎಲ್ಲ ಓದೋದಕ್ಕಾಗಲ್ಲ ಅಂತಲೂ ಗೊತ್ತು, ಹಾಗೂ ಆ ಓದಿದ್ರೆ ಎಕ್ಸಾಮಲ್ಲಿ ಹೇಗೆ ನಾವು ಬರೀತೀರ ಅನ್ನೋದು ಗೊತ್ತು. ಆದ್ದರಿಂದ ನೀವು ಏನೇ ಅಂದ್ಕೊಂಡಿದ್ರೆ ಇನ್ವೆಸ್ಟ್ಮೆಂಟ್ಸ್ ಬಗ್ಗೆ ಯಾವತ್ತೂ ಡಿಲೇ ಮಾಡೋಕ್ಕೆ ಹೋಗ್ಬಿಡಿ, ಯಾವತ್ತೂ ರೈಟ್ ಟೈಮ್ಗೆ ವೆಯ್ಟ್ ಮಾಡೋಕ್ಕೆ ಹೋಗ್ಬಿಡಿ, ಯಾವತ್ತೂ ರೈಟ್ ಅಮೌಂಟ್ ಬಗ್ಗೆ ನೀವು ಯೋಚನೆ ಮಾಡಬೇಡಿ. ಎಷ್ಟೇ ಚಿಕ್ಕದಾಗಿದ್ರೂ ಅಮೌಂಟ್ ಪರವಾಗಿಲ್ಲ, ಯಾವುದೇ ಮೀನ್ಸಲ್ಲಾಗಿದ್ರೂ ಪರವಾಗಿಲ್ಲ, ಹಿಂದೆ ಅದನ್ನು ಮಾಡಿ. ಯಾಕಂದರೆ ನಿಮ್ಗೆ ಅದು ಡಿಸಿಪ್ಲಿನ್ ಫಾಲೋ ಆಗುತ್ತೆ. ನೀವು ಅದನ್ನು day by day, day by day ಅದನ್ನು ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತೀರಾ. ಒನ್ ಫೈನ್ ಡೇ ನಾನು ಒಂದಿನ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಹೇಳಿದ್ರೆ ಆ ದಿನ ಯಾವತ್ತೂ ಕೂಡ ಬರಲ್ಲ ಸ್ನೇಹಿತರೆ. ಅದರಿಂದ it is always every day is the right day for the investment. Thank you.